ನಮಸ್ಕಾರ ವೀಕ್ಷಕರೇ, ಈ ಹಣ್ಣಿನ ಪರಿಚಯ ನಿಮಗೆ ಇರುತ್ತೆ. ಸೊ ಯಾರಿಗೆಲ್ಲ ಈ ಒಂದು ಹಣ್ಣಿನ ಪರಿಚಯ ಇದ್ದರೆ ಆ ಹಣ್ಣಿನ ಒಂದು ಹೆಸರನ್ನು ಕಾಮೆಂಟ್ ಮಾಡಿ. ಹಾಗೂ ಈ ಒಂದು ಹಣ್ಣಿನಿಂದ ಜ್ಯೂಸ್ ಮಾಡಿ ಕುಡ್ದಿರ್ತೀರಿ, ಸೊ ಹಣ್ಣನ್ನು ತಿಂದಿರ್ತೀರಿ, ಸೊ ಹಾಗೂ ಹಣ್ಣುಗಳಿಂದ ವಿಧ ವಿಧವಾದಂಥ ಅಡುಗೆಗಳೆಲ್ಲ ಗೆಲ್ಲ ಉಪಯೋಗಿಸ್ಕೊಂಡಿರ್ತೀರಿ. ಹಾಗೂ ಈ ಒಂದು ಹಣ್ಣುಗಳನ್ನು ಈ ರೀತಿಯಾಗೂ ಉಪಯೋಗಿಸಬಹುದು ಎಂಬುದ್ರ ಬಗ್ಗೆ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟ ಆದಲ್ಲಿ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ ಬನ್ನಿ. ಹಾಗಾದರೆ ಯಾಕೆ ತಡ ಮಾಡೋದು, ಈ ಒಂದು ಹಣ್ಣುಗಳಿಂದ ಯಾವ ರೀತಿ ಕೆತ್ತನೆ ಕಾರ್ಯವಾಗ್ತಾ ಇದೆ ನೀವು ಮುಂಬರುವಂತಹ ನೋಡ್ತಾ ಇರ್ಬೋದು. ಇಲ್ಲಿ ಕಾಣುತ್ತಿರುವಂತಹ ಪ್ರತಿಯೊಂದು ಮಹನೀಯರು ಹಾಗೂ ಕರ್ನಾಟಕಕ್ಕೆ ಕೊಡುಗೆ ಕೊಟ್ಟಂತಹ ಮಹಾನ್ ವ್ಯಕ್ತಿಗಳನ್ನು ಈ ಒಂದು ಹಣ್ಣುಗಳ ಮುಖಾಂತರ ತಮ್ಮ ಪ್ರತಿಭೆಯನ್ನು ಹಂಚ್ಕೊತ ಇದ್ದಾರೆ. ಸೊ ಆ ಒಂದು ಕೆತ್ತನೆ ಕಾರ್ಯವನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡ್ತಿರೋದು ನಮ್ಮ ಒಂದು ಪುಣ್ಯ, ನಮ್ಮ ಒಂದು ಖುಷಿ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ವೀಕ್ಷಕರೇ, ಈ ಒಂದು ಕಲೆಗೆ ಒಂದು ಲೈಕ್ ಮಾಡಿ ಹಾಗೂ ಇವರ ಒಂದು ಶ್ರಮಕ್ಕೆ ಕಾಮೆಂಟ್ ಮುಖಾಂತರ ಹಂಚ್ಕೊಳ್ಳಿ. ನಿಮಗೆ ಕಂಡಂತಹ ಒಂದು ಫೋಟೋಗಳನ್ನು ಫೋಟೋಗಳನ್ನು ಈ ಒಂದು ಹಣ್ಣಿನ ಮುಖಾಂತರ ಕೆತ್ತನೆ ಮಾಡುವ ಮುಖಾಂತರ ಒಂದು ಪ್ರತಿಭೆಯನ್ನು ಈ ಒಂದು ವಿಡಿಯೋ ಮುಖಾಂತರ ಹಂಚ್ಕೊತಾ ಇದ್ದೀನಿ. ವೀಕ್ಷಕರೇ, ಮುಂಬರುವಂತಹ ಒಂದು ವಿಡಿಯೋದಲ್ಲಿ ನಿಮಗೆ ಇಷ್ಟವಾದಂತಹ ಜ್ಞಾನಪೀಠ ಪ್ರಶಸ್ ಪುರಸ್ಕೃತರು ಇದ್ದಾರೆ ಹಾಗೂ ಕರ್ನಾಟಕಕ್ಕೆ ಕೊಡುಗೆ ಕೊಟ್ಟಂತಹ ಮಹನೀಯರಿದ್ದಾರೆ. ನಿಮಗೆ ಇಷ್ಟವಾದಂಥವರನ್ನು ಕಾಮೆಂಟ್ ಮುಖಾಂತರ ತಿಳಿಸಿ ಹಾಗೂ ನಮ್ಮ ಕರ್ನಾಟಕಕ್ಕೆ ಯಾವ ಕೊಡುಗೆ ನೀಡಿದ್ದಾರೆ ಎಂಬುದರ ಬಗ್ಗೆ ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋ ವಿದ್ಯಾರ್ಥಿಗಳೇ ನೋಡ್ತಿದ್ದಾದಲ್ಲಿ ಹಾಗೂ ಶಿಕ್ಷಣ ಇಲಾಖೆ ಹಾಗೂ ಪ್ರತಿಯೊಂದು ಇಲಾಖೆಯವರು ನೋಡ್ತಿದ್ದಾದಲ್ಲಿ ನಿಮಗೆ ಇಷ್ಟವಾದಂತಹ ಕವಿಗಳಲ್ಲಿ ಅದರಲ್ಲೂ ಜ್ಞಾನಪೀಠ ಪುರಸ್ಕೃತರು ಅವರ ಹೆಸರುಗಳನ್ನು ಕಮೆಂಟ್ ಮಾಡಿ, ಅವರ ಜನ್ಮ ದಿನಾಂಕವನ್ನು ಕಮೆಂಟ್ ಮಾಡಿ, ಅವರ ಒಂದು ಜನ್ಮ ಸ್ಥಳವನ್ನು ಕಮೆಂಟ್ ಮಾಡಿ. ಕವಿಗಳಾದಲ್ಲಿ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಎಂಬುದರ ಬಗ್ಗೆ ಕಾಮೆಂಟ್ ಮಾಡಿ. ಒಟ್ಟಿನಲ್ಲಿ ಈ ಒಂದು ಕರ್ನಾಟಕಕ್ಕೆ ಕೊಡುಗೆ ಕೊಟ್ಟಂತಹ ಪ್ರತಿಯೊಬ್ಬರೂ ಸಹಿತ ಈ ಒಂದು ಕೆತ್ತನೆ ಕಾರ್ಯದಲ್ಲಿ ಮೂಡಿ ಬಂದಿದೆ. ಸುಮಾರು ರಾತ್ರಿ ಹತ್ತು ಗಂಟೆಯಿಂದ ಮುಂಜಾನೆ ರಾತ್ರಿ ನಾಲ್ಕು ಗಂಟೆಯವರೆಗೂ ಈ ಒಂದು ಕೆಲಸ ಕೆತ್ತನೆ ಕಾರ್ಯ ಆಗಿದೆ ವೀಕ್ಷಕರೇ. ಇದು ನಡೀತಿರೋದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಮೂವತ್ತೊಂದನೇ ಫಲಪುಷ್ಪದಲ್ಲಿ ಫಲಪುಷ್ಪ ಪ್ರದರ್ಶನದಲ್ಲಿ ಮೂಡಿಬಂದಂತಹ ಕಲಾಕೃತಿಗಳಂತಂದು ಈ ಮೂಲಕ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಮೂವತ್ತೊಂದನೇ ಫಲಪುಷ್ಪ ಪ್ರದರ್ಶನ ಚಿತ್ರದುರ್ಗ ಜಿಲ್ಲೆ ತೋಟಗಾರಿಕಾ ಇಲಾಖೆ ಹಾಗೂ ಕರ್ನಾಟಕದ ಮ್ಯಾಪು ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ. ಅತ್ಯದ್ಭುತವಾಗಿ ಕೆತ್ತನೆ ಕಾರ್ಯ ಆಗ್ತಾ ಇದೆ. ಸೊ ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ವೀಕ್ಷಕರೇ. ಸುಮಾರು ಇವರು ಒಂದು ಮೂವತ್ತು ವರ್ಷಗಳಿಂದ ಈ ಒಂದು ಪರಿಶ್ರಮಕ್ಕೆ ಮೂವತ್ತು ನಿಮಿಷದಲ್ಲಿ ಈ ಒಂದು ಕಲಾಕೃತಿ ಮೂಡಿ ಬರ್ತಾ ಇದೆ. ಸೊ ಯಾವುದೇ ಒಂದು ಕೆಲಸ ಕಲಿಬೇಕಂದ್ರೆ ಅಷ್ಟು ಶ್ರಮ ಪಟ್ಟಿರ್ತಾರೆ ಈ ರೀತಿಯಾಗಿ ಕೆಲಸ ಮಾಡಲು. ಸೊ ಈ ಒಂದು ವಿಡಿಯೋ ನೋಡ್ತಿರೋರು ಸಹಿತ ಇಷ್ಟವಾದಲ್ಲಿ ಕಲೆನ ಕಲ್ತ್ಕೊಳ್ಳಿ. ಕಲೆಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಪ್ರತಿಯೊಂದು ವಿಡಿಯೋದಲ್ಲಿ ಯೂಟ್ಯೂಬರ್ಸು ತುಂಬಾ ಶ್ರಮ ಪಡ್ತಾ ಇರ್ತಾರೆ. ಸೊ ನಮ್ಮ ಒಂದು ಶ್ರಮ ಈ ಒಂದು ವಿಡಿಯೋ ಮುಖಾಂತರ ಹಂಚ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಒಂದೇ ಅಲ್ಲ, ವಿಡಿಯೋ ಮಾಡಲು ತುಂಬಾ ಲೇಟ್ ಇಡ್ಸಲ್ಲ ವೀಕ್ಷಕರೇ. ಆ ಒಂದು ಎಡಿಟಿಂಗು ವಾಯ್ಸ್ ಓವರ್ ಕೊಡೋದಲ್ಲಿ ತುಂಬ ಲೇಟ್ ಆಗುತ್ತೆ. ಸೊ ಯಾಕಂದರೆ ಈ ಒಂದು ಮೂವತ್ತೊಂದನೇ ಫಲಪುಷ್ಪ ಪ್ರದರ್ಶನ ಫೆಬ್ರವರಿ ಮೊದಲನೇ ವಾರದಲ್ಲಿ ನಡೆದಿದೆ. ಸೊ ತುಂಬ ಲೇಟ್ ಆಗಿದೆ ಈ ಒಂದು ವಿಡಿಯೋ ಅಪ್ಲೋಡ್ ಮಾಡಲು. ಆ ಒಂದು ಮೊದಲನೇ ವಿಡಿಯೋ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಮೂಡಿ ಬಂದಂತಹ ವಿಡಿಯೋನ ನಮ್ಮ ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಆ ಒಂದು ವಿಡಿಯೋ ನೋಡಿ. ಆ ಒಂದು ವಿಡಿಯೋದಲ್ಲಿ ಈ ಒಂದು ಕಲಾಕೃತಿಗಳು ಮೂಡಿ ಬಂದಿದ್ದಾವೆ ವೀಕ್ಷಕರೇ. ಆ ಒಂದು ಶ್ರಮ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಪ್ರತಿಯೊಂದು ಕಲೆಯಲ್ಲೂ ಸಹಿತ ತುಂಬ ಶ್ರಮ ಇರುತ್ತೆ. ಆ ಒಂದು ಶ್ರಮದ ಒಂದು ಪ್ರಾಮುಖ್ಯತೆಯನ್ನು ಈ ಒಂದು ವಿಡಿಯೋ ಮುಖಾಂತರ ಹಂಚ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ವೀಕ್ಷಕರೇ, ಅತ್ಯದ್ಭುತವಾಗಿ ಕಲೆ ಕರಗತ ಮಾಡಿದಂತಹ ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಇಲ್ಲಿ ತುಂಬಾ ಸಮಾಜ ಸೇವಕರು ಹಾಗೂ ಕರ್ನಾಟಕಕ್ಕೆ ಕೊಡುಗೆ ಕೊಟ್ಟಂತಹ ಮಹನೀಯರನ್ನು ಕೆತ್ತನೆ ಕಾರ್ಯ ರೂಪದಲ್ಲಿ ಬರ್ತಾ ಇದೆ. ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿ ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ಆ ಒಂದು ಸುಂದರ ಕ್ಷಣಗಳನ್ನು ನೋಡಿಕೊಂಡು ಬರೋಣ.
ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಮತ್ತೆ ನಿಮ್ಮ ಸ್ನೇಹಿತರಿಗೆ ಹಂಚ್ಕೊಳ್ಳಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಷ್ಟೇ ಅದು. ಹ್ಞೂ ಕೊಡಿ. ನೋಡಿ, ಈ ಥರ ಪ್ಲೈನ್ ಇರುತ್ತೆ. ಸೊ ಇದಾದ ನಂತರ ಆ ರೀತಿ ಬರುತ್ತೆ. ನೋಡಿ ವೀಕ್ಷಕರೇ, ಇವರು ಮಾಡಿರುವಂತಹ ಒಂದು ಕೆಲಸನ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಮ್ಮ ಕರ್ನಾಟಕಕ್ಕೆ ಕೊಡುಗೆ ಕೊಟ್ಟಂತಹ ಕನ್ನಡದ ಒಂದು ಅಭಿಮಾನಿಗಳಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಈ ಚಿತ್ರದಲ್ಲಿ ನಿಮಗೆ ಮೂಡಿ ಬಂದಿರುವಂತಹ ಕಲೆನ ಗುರುತಿಸಿ ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ ಹತ್ರ ಕಾಮೆಂಟ್ ಮುಖಾಂತರ ಹಂಚ್ಕೊಳ್ಳಿ ಅಂತಂದು ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ವೀಕ್ಷ ವೀಕ್ಷಕರೇ.
ಯಾಕೆ?
ಇವರು ಆಲ್ಮೋಸ್ಟ್ ಎಲ್ಲ ನೀವು ಮಿಡ್ಲ್ ಸ್ಕೂಲು, ಹೈಸ್ಕೂಲಲ್ಲಿ ಓದಿ ಬಂದಂತಹ ಒಂದು
ಭಾರತಾಂಬೆ ಕೂಡ ಅಮ್ಮ ಅಮ್ಮ ಕರ್ನಾಟಕ ಮಾತೆ.
ಕನ್ನಡ, ಸಮಾಜ ವಿಜ್ಞಾನ, ಹಿಸ್ಟರಿ ಈ ರೀತಿಯಾಗಿ ಪ್ರತಿಯೊಂದು ವಿಷಯಾಧಾರಿತದಲ್ಲಿ ಮೂಡಿ ಬಂದಂತಹ ಒಂದು ಚಿತ್ರಗಳನ್ನು ಕೆತ್ತನೆ ಕಾರ್ಯ ಮುಗಿದಿದೆ. ನೋಡಿ, ಇದರಲ್ಲಿ ನಿಮಗೆ ಗುರುತಿಸುವಿಕೆಯಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ಕಾಮೆಂಟ್ ಮುಖಾಂತರ ಶೇರ್ ಮಾಡ್ಕೊಳ್ಳಿ ಅಂತಂದು ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ ವೀಕ್ಷಕರೇ.
ನೋಡಿ ವೀಕ್ಷಕರೇ, ಆ ಒಂದು ಫೋಟೋದಲ್ಲಿ ಕಾಣುತ್ತಿರುವಂತಹ ಕನ್ನಡಾಂಬೆಯನ್ನು ಕಲ್ಲಂಗಡಿ ಹಣ್ಣಿನಲ್ಲಿ ಕೆತ್ತನೆ ಕಾರ್ಯ ಪ್ರಾರಂಭವಾಗಿದೆ. ಸೊ ಇನ್ ಈ ಒಂದು ಹಣ್ಣುಗಳಿಂದ ನೀವು ಜ್ಯೂಸ್ ಮಾಡಿ ಕುಡಿದಿರ್ತೀರಿ, ಹಣ್ಣನ್ನು ತಿಂದಿರ್ತೀರಿ, ಬಿಸಾಡಿರ್ತೀರಿ, ಅದರ ಒಂದು ಟೇಸ್ಟನ್ನು ಹೇಳಿರ್ತೀರಿ. ಸೊ ನನಗೆ ನಮ್ಮ ವಿಡಿಯೋ ನೋಡ್ತಿರುವಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದೆ ಪಡ್ತಾ ಇದ್ದೀನಿ ಅಂದರೆ, ವೀಕ್ಷಕರೇ, ಈ ಒಂದು ಕಲೆಗೆ ನಿಮ್ಮ ಒಂದು ಕಾಮೆಂಟ್ ಕಮೆಂಟ್ ಮಾಡಿ, ಅಂದರೆ ವರ್ಣಿಸಿ ಈ ಒಂದು ಕೆಲಸ ಮಾಡ್ತಿರುವಂತಹ ಅವರಿಗೆ ಒಂದು ಕಲೆಗೆ ಒಂದು ಬೆಲೆ ಕೊಟ್ಟು ಈ ಒಂದು ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿ ನಿಮಗೆ ಇಷ್ಟವಾದಂತಹ ಒಂದು ಕರ್ನಾಟಕಕ್ಕೆ ಕೊಡುಗೆ ಕೊಟ್ಟಂತಹ ಮಹನೀಯರ ಭಾವಚಿತ್ರಗಳನ್ನು ಇಲ್ಲಿ ಕೆತ್ತನೆ ಕಾರ್ಯ ನಡೀತಾ ಇದೆ. ಸೊ ಈ ಒಂದು ಕೆತ್ತನೆ ಕಾರ್ಯದಲ್ಲಿ ನಿಮ್ಗೆ ಇಷ್ಟವಾದಂತಹ ಅವರನ್ನು ಕಮೆಂಟ್ ಮಾಡಿ ತಿಳಿಸಿ, ಹಾಗೂ ಈ ಒಂದು ವಿಡಿಯೋದಲ್ಲಿ ನಿಮಗೆ ಗುರುತಿಸುವಿಕೆಯಾದಲ್ಲಿ ನಿಮಗೆ ಗುರುತಿಸಿ ಪಟ್ಟಂತಹ ಒಂದು ಮಹನೀಯರ ಹೆಸರನ್ನು ಕಮೆಂಟ್ ಮಾಡಿ.
ಏಕೆಂದರೆ ಈ ಒಂದು ವಿಡಿಯೋದಲ್ಲಿ ವಿಡಿಯೋ ಮಾಡಿ ತುಂಬಾ ಟಯರ್ಡ್ ಆಗ್ತಾ ಇದೆ, ಕೈ ನೋವು ಬರ್ತಾ ಇದೆ. ಸುಮಾರು ಒಂದು ಇಪ್ಪತ್ತು ನಿಮಿಷ ಈ ಒಂದು ವಿಡಿಯೋ ಮಾಡಿದ್ವಿ, ಅಂದರೆ ಶಾರ್ಟ್ ಶಾರ್ಟ್ ಮಾಡಿದ್ವಿ. ಮಾಡಿದರೆ ಸುಮಾರು ಒಂದು ಐದರಿಂದ ಆರು ಗಂಟೆ ಮಾಡಿರುವಂತಹ ಒಂದು ಕೆಲಸ ಇದೆ. ಸೊ ನಾವು ಅಷ್ಟನ್ನು ಕಟ್ ಮಾಡಿ ಸ್ವೀಟಾಗಿ ಲೆಂತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಇಂಪಾರ್ಟೆನ್ಸ್ ಮಾತ್ರ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ವೀಕ್ಷಕರೇ. ಸೊ ಈ ಒಂದು ಹಿಂದಿನ ವಿಡಿಯೋದಲ್ಲಿ ಫಲಪುಷ್ಪ ಪ್ರದರ್ಶನದಲ್ಲಿ ಈ ಒಂದು ಕೆತ್ತನೆ ಕಾರ್ಯ ನೀವು ನೋಡಿರ್ತೀರಿ. ಸೊ ಯಾರು ನೋಡಿಲ್ವೋ ಈ ಒಂದು Shashi P C S YouTube ಚಾನಲಲ್ಲಿ ಮೂವತ್ತೊಂದನೇ ಫಲಪುಷ್ಪ ಪ್ರದರ್ಶನದ ಒಂದು ವಿಡಿಯೋ ಇದೆ. ಸೊ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ. ಸೊ ಆ ಒಂದು ವಿಡಿಯೋ ನೋಡಿ, ನೆಕ್ಸ್ಟ್ ಈ ವಿಡಿಯೋ ನೋಡಿ. ಸೊ ಅಲ್ಲಿ ಏನು ನಿಮಗೆ ಕಂಡುಬಂದಂತಹ ಒಂದು ಈ ಒಂದು ಕೆತ್ತನೆ ಕಾರ್ಯ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಡಿರುವಂಥ ಕೆಲಸನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಏಕೆಂದರೆ ವೀಕ್ಷಕರೇ, ಸುಮಾರು ಕಲೆಗಳು ಕಣ್ಮರೆಯಾಗ್ತಾ ಇದೆ. ಸೊ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತುಂಬ ಕುತೂಹಲಕಾರಿಯಾಗಿರುತ್ತದೆ.
ಟೇಬಲಿಗೆ ಕ್ಲಾತ್ ಹಾಕ್ಯಾರ
ಸೊ ಆ ಒಂದು
ಹಿಂಗೆ ಆಮೇಲೆ ಇಟ್ಟು ಆಮೇಲೆ ಇಟ್ಕೊಂತಾರಂತವ್ರು.
ಇರುವಂತಹ ಕೆಲಸಕ್ಕೆ ಈ ಒಂದು ವಿಡಿಯೋ ಮುಖಾಂತರ ಉತ್ತರ ಸಿಗ್ತಾ ಇದೆ.
ಆಮೇಲೆ ಇಟ್ಕೊಂತಾರಂತ
ಸೊ ಈಗೂ ಮಾಡಬಹುದಾ ಅನ್ನೋದ್ರ ಬಗ್ಗೆ ತುಂಬಾ ಐಡಿಯಾ ಸಿಗುತ್ತೆ.
ಇಟ್ಟೋದಷ್ಟೇ ನಾನು.
ಸೊ ಹೊಸ್ದಾಗಿ ಯಾರಾದರೂ ಕಲಿಯುವವರು ಈ ವಿಡಿಯೋ ಮಾಡ್ಕೊತ ನೋಡ್ಕೊತ ಕಲಿಬಹುದು. ಸೊ ಇವರು ಸುಮಾರು ಮೂವತ್ತು ವರ್ಷಗಳಿಂದ ಈ ಒಂದು ಕಲೆಯನ್ನು ರೂಢಿಸ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಒಂದು ಕೆತ್ತನೆ ಕಾರ್ಯ ಸುಮಾರು ಅರ್ಧ ಗಂಟೆಯವರೆಗೂ ಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅಂದರೆ ಮೂವತ್ತು ವರ್ಷದ ಅನುಭವ ಈ ಒಂದು ಮೂವತ್ತು ನಿಮಿಷದಲ್ಲಿ ಕೆತ್ತನೆ ಕಾರ್ಯ ಆಗ್ತಾ ಇದೆ. ಸೊ ಕಲಿಯುವಾಗ ತುಂಬ ಕಷ್ಟ ಇರುತ್ತೆ. ಹಾಗಾಗಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಯಾರಿಗೆಲ್ಲರೂ ಟ್ರೈ ಮಾಡಿ. ಸೊ ನಾವು ಟ್ರೈ ಮಾಡಬೇಕು ಅಂದ್ಕೊಂಡಿದ್ವಿ, ಮಾಡ್ತೇವೆ. ಸೊ ಹಂಗಾಗಿ ಇದು ಒಂದು ಕಲೆ. ಸೊ ಪಾರ್ಟ್ ಟೈಮ್ ಜಾಬ್ ಆದರೂ ಮಾಡ್ಕೋಬೋದು, ಪಾರ್ಟ್ ಟೈಮ್ ಕೆಲಸನಾದರೂ ಮಾಡ್ಕೋಬೋದು. ಸೊ ಒಂದು ಕಲೆಗಾಗಿ ಆದರೂ ಕಲಿಯಬಹುದು. ಹಾಗಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ ಈ ಒಂದು ವಿಡಿಯೋ ಮಾಡೋದಕ್ಕೆ. ಏಕೆ ಅಂದರೆ ಸೊ ನಮ್ಮ ಒಂದು ಥಿಂಕಲ್ಲಿ ಯಾವ ರೀತಿ ಮಾಡ್ತಾರೆ ಎಂಬುದು ತುಂಬ ಕುತೂಹಲ ಇರೋದ್ರಿಂದ ಈ ಒಂದು ವಿಡಿಯೋ ಮತ್ತೆ ಮತ್ತೆ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ ಅಷ್ಟೊಂದು ಎಕ್ಸೈಟ್ ಆಗಿದ್ವಿ, ಅಷ್ಟೊಂದು ಕಷ್ಟ ಇತ್ತು. ಸುಮಾರು ನೈಟೆಲ್ಲ ಚಳಿಯಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾಯಿದ್ವಿ. ಅವರು ತುಂಬಾ ಶ್ರಮಪಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಆ ಒಂದು ಕಷ್ಟದ ಸಂಗತಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ವೀಕ್ಷಕರೇ. ಮತ್ತೆ ಏನಂದರೆ ನೋಡಿ, ನಿಮಗೆ ಆ ಒಂದು ಕನ್ನಡಾಂಬೆ ಕೆತ್ತನೆ ಕಾರ್ಯ ಆಗ್ತಾಯಿದೆ, ಅದರ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸೊ ಸುಮಾರು ಜನ ಯೂಟ್ಯೂಬರ್ಸು ವಿಡಿಯೋ ಮಾಡ್ಕೊಬಂದು ಅಪ್ಲೋಡ್ ಮಾಡಿಬಿಡ್ತಾರೆ ಅಂತ ಅಂದ್ಕೊತಾ ಇದ್ರಿ. ಅದರ ಪರಿಶ್ರಮ ಹೇಗಿರುತ್ತೆ ಅಂದರೆ, ಸೊ ಒಬ್ಬ ಒಂದು ವಿಡಿಯೋ ಮಾಡ್ಕೊಬಂದು ವಿಡಿಯೋ ಮಾಡೋದೇನು ಲೇಟ್ ಆಗಲ್ಲ ವೀಕ್ಷಕರೇ. ಆ ಒಂದು ಎಡಿಟಿಂಗ್ ಇದೆಯಲ್ಲ, ಅದು ತುಂಬಾ ಕಷ್ಟ ಇರುತ್ತೆ. ಏಕೆಂದರೆ ನೋಡಿ, ಇದು ಸುಮಾರು ಫೆಬ್ರವರಿ ಎರಡನೇ ತಾರೀಕೊಂದು ಫಲಪುಷ್ಪ ಪ್ರದರ್ಶನ ಆಗಿದೆ.
ಸೊ ಇಷ್ಟು ಲೇಟಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಏಕೆಂದರೆ ಕೆಲವೊಂದು ಕೆಲಸಗಳಲ್ಲಿ ಬ್ಯುಸಿಯಾಗಿ ಒಂದು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಯಾಕಂದರೆ ಸುಮಾರು ನೈಟೆಲ್ಲ ವಿಡಿಯೋ ಮಾಡ್ಕೊತ ಇರೋದ್ರಿಂದ ನಿಮಗೆ ಪ್ರತಿಯೊಂದು ಹಂತಗಳನ್ನು ನಿಮ್ಮ ಹತ್ರ ಹಂಚ್ಕೊಬೇಕು ಅನ್ನೋದ್ರ ಬಗ್ಗೆ ಶ್ರಮಪಟ್ಟು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಈ ಒಂದು ಕಲ್ಲಂಗಡಿ ಹಣ್ಣನ್ನು ಈ ರೀತಿಯಾಗಿ ಪ್ರಥಮ ಬಾರಿಗೆ ಕಟ್ ಮಾಡ್ಕೊಬೇಕು. ತದನಂತರ ನಿಮಗೆ ಬೇಕಾದಂತಹ ಮೂರ್ತಿಯನ್ನು, ಕಲೆಯನ್ನು, ಫೋಟೋವನ್ನು ಪ್ರಾರಂಭ ಮಾಡಿ. ಯಾಕಂದರೆ ಪ್ರತಿಯೊಬ್ಬರೂ ಈ ಥರ ಕಲಿಬಹುದು, ಆದರೆ ಶ್ರಮ ಇರಬೇಕು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಆ ಒಂದು ಕಷ್ಟದ ಸಂಗತಿಗಳು, ಕಷ್ಟದ ಪ್ರಸಂಗಗಳು, ಯಾರಿಷ್ಟೊಂದು ಕಷ್ಟಪಡ್ತಾರೆ, ಶ್ರಮ ಪಡ್ತಾರೆ.
ಸುಸ್ತಾದ್ರೆ ಬಿಡ್ತೀನಿ. ಕೆಲಸ ಮಾಡ್ಕೋಬೇಡ.
ಫಲಪುಷ್ಪ ಪ್ರಶ ಪ್ರದರ್ಶನದಲ್ಲಿ ಜಸ್ಟ್ ನಾವು ವೀಕ್ಷಕರಾಗಿ ಬಂದಂಥ ಸಂದರ್ಭದಲ್ಲಿ ವಾವ್, ಎಷ್ಟು ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡ್ತೀರಿ.
ಅಲ್ಲಿ ಆ ಕಡೆ ಲೆಫ್ಟ್ ಹೋಗ್ಬಿಡುತ್ತೆ.
ಈ ವಿಡಿಯೋ ಮುಖಾಂತರ ನಿಮಗೆ ಕಮೆಂಟ್ ಮಾಡಿದರೆ ಈ ಒಂದು ಕಷ್ಟಪಟ್ಟಂತಹ ಕಲೆಗೆ ಒಂದು ಬೆಲೆ ಸಿಗುತ್ತೆ ಅಂತ ನಿಮ್ಮ ಮೂಲಕ ಹಂಚ್ಕೊತಾ ಇದ್ದೀನಿ. ಯಾಕಂದರೆ ಸುಮಾರು ಒಂದು ಫಂಕ್ಷನ್ನಲ್ಲಿ, ಒಂದು ಪ್ರದರ್ಶನದಲ್ಲಿ ಅರ್ಧ ಗಂಟೆ, ಒಂದು ಗಂಟೆ ನಾವು ವೀಕ್ಷಣೆ ಮಾಡ್ಬೋದು. ಆದರೆ ಆ ಹಿಂದಿನ ಶ್ರಮ ಸುಮಾರು ರಾತ್ರಿಯೆಲ್ಲ ಇರುತ್ತದೆ. ಇದೊಂದೇ ವರ್ಕ್ ಅಂತಂದು ಹೇಳ್ತಿಲ್ಲ ವೀಕ್ಷಕರೇ, ಪ್ರತಿಯೊಂದು ಕೆಲಸದಲ್ಲೂ ಸಹಿತ ತುಂಬಾ ಶ್ರಮ ಪಟ್ಟಿರ್ತಾರೆ. ಸೊ ಅವಕ್ಕಾಗಿ ಶ್ರಮಕ್ಕೆ ಒಂದು ಬೆಲೆ ಸಿಗುತ್ತೆ, ಸಿಕ್ಕಿದೆ. ಆ ಒಂದು ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ ವೀಕ್ಷಕರೇ. ಸೊ ನಿಮ್ಮ ಹತ್ರ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ಏನಂದರೆ ಕಾಮೆಂಟ್ ಕಾಮೆಂಟ್ ಮುಖಾಂತರ ನಿಮ್ಗೆ ಏನು ಅನ್ನಿಸ್ತು ಅದ್ರ ಬಗ್ಗೆ ನಮ್ಮ ಹತ್ರ ಕಾಮೆಂಟ್ ಮಾಡುವ ಮುಖಾಂತರ ಶೇರ್ ಮಾಡ್ಕೋಬೋದು ತಮ್ಮ ಅನಿಸಿಕೆಗಳನ್ನು ಅಂತ ಹೇಳ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ ವೀಕ್ಷಕರೇ.
ವೀಕ್ಷಕರೇ, ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರವಾಗುತ್ತಿರುವಂತಹ ವಿಡಿಯೋಗಳನ್ನು ವೀಕ್ಷಿಸಿ. ಪ್ರತಿದಿನ ಸಬ್ಸ್ಕ್ರೈಬರ್ ಬರ್ತಿದ್ದಾರೆ, ತುಂಬ ವಾಚ್ ಟೈಮ್ ಆಗ್ತಾಯಿದೆ. ಸೊ ಇದೇ ರೀತಿಯಾಗಿ ನಮಗೆ ಸಪೋರ್ಟ್ ಮಾಡಿ, ನಮ್ಮ ವಿಡಿಯೋಗೆ ಕಮೆಂಟ್ ಮಾಡಿ. ನೀವು ಮಾಡುವಂತಹ ಒಂದು ಲೈಕು, ಶೇರು, ಕಾಮೆಂಟು ಮುಂದಿನ ವಿಡಿಯೋ ಮಾಡಲು ಸಹಕಾರಿಯಾಗುತ್ತದೆ ವೀಕ್ಷಕರೇ. ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ ವೀಕ್ಷಕರೇ.